ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಮನೆಯ ವಾಸ್ತು ದೋಷ ನಿವಾರಣೆಗೆ ಈ ಚಿಕ್ಕ ಚಿಕ್ಕ ವಸ್ತುಗಳನ್ನ ಯಾವ ರೀತಿ ನಾವು ಉಪಯೋಗಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದಕ್ಕೆ ಅಂತ ತುಂಬಾನೇ ದುಡ್ಡು ಖರ್ಚು ಮಾಡಿರ್ತೀರಾ ಕೆಲವರು, ಆದ್ರೂ ಕೂಡ ರಿಸಲ್ಟ್ ಸಿಕ್ಕಿರೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ದುಂದು ವೆಚ್ಚ ಮಾಡದೆ ನಮಗೆ ಅತಿ ಸುಲಭವಾಗಿ ಕಡಿಮೆ ಬೆಲೆಯಲ್ಲಿ ಸಿಗುವಂತ ಇಂಥ ವಸ್ತುಗಳಿಂದ ನಾವು ಯಾವ ರೀತಿ ವಾಸ್ತುದೋಷ ನಿವಾರಣೆ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ, ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅಂತ ತುಂಬಾ ವಿಚಾರಗಳನ್ನ ತಿಳ್ಕೊಂಡು ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಮ್ಮ ಹಿರಿಯರು ಯಾವ ರೀತಿ ವಾಸ್ತುನ ನೋಡ್ತಾ ಇದ್ರು, ಮನೆಗೆ ಗಾಳಿ ಬೆಳಕು ಚೆನ್ನಾಗಿರ್ಬೇಕು, ಅದೇ ಅತಿ ಮುಖ್ಯವಾದಂತ ವಾಸ್ತು ಅಲ್ವಾ? ಇರೋದೇ 4 ಮೂಲೆ, ಆ ಜಾಗದಲ್ಲಿ ಏನೇನ್ ಬರ್ಬೇಕೋ ಅದಿದ್ರೆ ಮನೆಯ ವಾತಾವರಣ, ಮನೆಯ ವಾಸ್ತು ಎಲ್ಲ ಕೂಡ ಕರೆಕ್ಟ್ ಆಗಿರುತ್ತೆ. ಏನು ಮಾಡೋದಕ್ಕಾಗಲ್ಲ. ಈಗ ಒಂದ್ ಮನೆ ಕಟ್ಟಿಸ್ತೀವಿ ಅಂದ್ರೆ ಅಥವಾ ನಾವು ಬಾಡಿಗೆ ಮನೆಗೆ ಹೋಗ್ತೀವಿ ಅಂದ್ರೆ 100% ಎಲ್ಲಾನು ಕೂಡ ಸರಿಯಾಗಿರುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಕೆಲವು ಸಲ ಮನೆ 100% ವಾಸ್ತು ಪ್ರಕಾರ ಇದ್ರೂ ಕೂಡ ಮನೇಲಿರುವಂತ ವ್ಯಕ್ತಿಗಳಿಗೆ ಆರೋಗ್ಯ ಚೆನ್ನಾಗಿರಲ್ಲ, ಹಣಕಾಸಿನ ಸಮಸ್ಯೆ ಇರುತ್ತೆ, ನೆಮ್ಮದಿ ಇರಲ್ಲ, ಈ ತರದೆಲ್ಲ ಇರುತ್ತೆ. ಆಗೇನ್ ಹೇಳ್ತಾರೆ ಗೊತ್ತಾ, ಭೂಮಿ ದೋಷ ಇರ್ಬೋದು ಅಂತ ಹೇಳ್ತಾರೆ, ಅಥವಾ ವಾಸ್ಕಲ್ನ ನೀವು ಸರಿಯಾದ ಮುಹೂರ್ತದಲ್ಲಿ ಇಟ್ಟಿರೋದಿಲ್ಲ, ಅದ್ರದ್ದು ದೋಷ ಇರ್ಬೋದು ಅಂತ ಹೇಳ್ತಾರೆ. ಹೀಗೆ ಒಂದು ಸರಿ ಇದೆ ಅಂದ್ರೆ ಅಥವಾ ಒಂದು ಸರಿ ಇಲ್ಲ ಅಂದ್ರೆ ಅದಕ್ಕೆ ನಾನಾ ಕಾರಣಗಳು ಹುಟ್ಕೊಳ್ತವೆ. ಹಾಗಾಗಿನೇ ಹೇಳ್ತಾ ಇದ್ದೀನಿ, ಯಾವುದನ್ನು ಹೆಚ್ಚಿಗೆ ಮನ್ಸಲ್ಲಿ ಹಾಕೊಳಕ್ ಹೋಗ್ಬೇಡಿ. ಪ್ರತಿ ಒಂದು ಕ್ಷಣನೂ, ಪ್ರತಿಯೊಂದು ಕೆಲಸದಲ್ಲೂ ಅಥವಾ ನೀವು ವಾಸ ಮಾಡುವಂತ ಮನೇಲಿ ನಿಮ್ಮ ಜೊತೆ ಆ ಪರಮಾತ್ಮ ಇದ್ದಾರೆ ಅಂತ ತಿಳ್ಕೊಳ್ಳಿ. ನನ್ನ ಫ್ರೆಂಡ್ ಒಬ್ರು ಒಂದ್ ಮಾತು ಹೇಳ್ತಾ ಇದ್ರು, ನಾನ್ ಮೆಚೂರ್ಡ್ ಆದಾಗಿಂದನೂ ನನ್ ಡೇಟ್ ಸರಿಯಾಗಿ ಆಗೋದೇ ಇಲ್ಲ, ಈಗ್ಲೂ ಕೂಡ ಅಷ್ಟೇನೆ, 2 ತಿಂಗಳು 3 ತಿಂಗ್ಳಿಗೆ ಒಂದ್ಸಲನೇ ಆಗೋದು. ಆದ್ರೂ ಕೂಡ ಮದ್ವೆನೂ ಆಯ್ತು, ಹಿಂದಿಂದೆನೆ 2 ಮಕ್ಳು ಕೂಡ ಆಗೋಯ್ತು. ಇವಾಗ ಆಗಿದ್ರೆ ಅದಕ್ಕೆ ಒಂದು ದೊಡ್ಡ ಕತೆನೇ ಹೇಳ್ಬಿಡ್ತಾ ಇದ್ರು, PCOD problem ಅಂತೆ, ಗರ್ಭಕೋಶ ಹಾಗಿದೆ ಹೇಗಿದೆ, ಬೆಳವಣಿಗೆ ಇಲ್ಲ, ತುಂಬಾ ಚಿಕ್ಕ ಏಜಿಗೆ ಮದುವೆ ಆದ್ರಿ ಅಥವಾ ಚಿಕ್ಕ ಏಜಲ್ಲಿ ಮೆಚೂರ್ಡ್ ಆಗಿರ್ತೀರಾ, ಅದು ಇದು ಅಂತೆಲ್ಲ ಹೇಳ್ಬಿಡ್ತಾರೆ. ಆದ್ರೆ ಆಗ ಅದ್ರ ಬಗ್ಗೆ ನಾವು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ದೆ ಇರೋದ್ರಿಂದ, ಅದ್ರ ಬಗ್ಗೆ ಏನು ತಿಳ್ಕೊಳ್ದೆ ಇರೋದ್ರಿಂದ 2 ಮಕ್ಳು ಆಯ್ತು ಅಂತ ಹೇಳ್ತಾ ಇದ್ರು. ಇದಕ್ಕೆ ಏನ್ ಹೇಳೋದು ಹೇಳಿ ಅಲ್ವಾ? ಏನ್ ವಾಸ್ತು ಸರಿಯಿಲ್ಲ ಅಂತ ಹೇಳೋದಾ, ಆರೋಗ್ಯ ಸಮಸ್ಯೆ ಅಂತ ಹೇಳೋದಾ, ಯಾವುದು ಅಂತ ಹೇಳಕ್ಕಾಗತ್ತೆ? ಪ್ರತಿಯೊಂದನ್ನು ಹಾಗೆ ನಾವು ತಿಳ್ಕೊಳ್ಳೋವರೆಗೂ ಅದರದ್ದು ಸಮಸ್ಯೆ ನಮ್ಗೇನು ಕೂಡ ಆಗೋದಿಲ್ಲ. ಅದನ್ನ ತಿಳ್ಕೊಂಡ್ಮೇಲೆ ಅದರ ಸಮಸ್ಯೆಗಳು ಶುರು ಆಗ್ಬಿಡುತ್ತೆ. ಅದು ಯಾಕೆ ಅಂದ್ರೆ ನಮ್ಮ ಮನಸ್ಸಲ್ಲಿ ಅದ್ರ ಬಗ್ಗೆ ಬರುವಂತ ಭಯ, ನೆಗೆಟಿವ್ ಆಗಿ ನಾವು ಯೋಚನೆ ಮಾಡುವಂತ ರೀತಿ, ಇದರಿಂದನೇ ಸಮಸ್ಯೆ ಹೆಚ್ಚಾಗೋದೇ ವಿನಃ ವಾಸ್ತು ದೋಷ ಅನ್ನುವಂಥದ್ದು ಯಾವುದೇ ರೀತಿ ನಮ್ಗೆ ಸಮಸ್ಯೆಗಳನ್ನ ಮಾಡೋದಿಲ್ಲ, ಆಯ್ತಾ? ಹಾಗಾಗಿ ಹೇಳ್ತಾ ಇದ್ದೀನಿ, ಈಗ ಸ್ವಂತ ಮನೆ ಆದ್ರೆ ಅದನ್ನ ಆಲ್ಟ್ರೇಷನ್ ಮಾಡಿಸ್ಕೊಳ್ತಾರೆ. ಬಾಡಿಗೆ ಮನೆಗಳನ್ನ ಏನ್ ಮಾಡೋಕ್ಕಾಗತ್ತೆ? ಈಗ ನಮ್ ಬಜೆಟ್ಗೆ ತಕ್ಕ ಹಾಗೆ ನಾವು ಮನೆ ಹುಡ್ಕೋಬೇಕು, ವಾಸ ಮಾಡ್ಲೇಬೇಕು, ಅನಿವಾರ್ಯ, ಅದು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ತರದ್ ಏನಾದ್ರೂ ದೋಷಗಳಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಈಗ ಅವ್ರಿವ್ರೆಲ್ಲ ಹೇಳೋದನ್ನ ಕೇಳಿರ್ತೀರಾ, ಅಥವಾ ನಿಮ್ಮ ಮನೆ ಬಗ್ಗೆ ನೀವು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿರ್ತೀರ. ಈ ಥರದ್ದೇನಾದ್ರೂ ದೋಷ ಇದೆ, ಇದ್ರ ನಿವಾರಣೆಗೆ ಏನ್ ಮಾಡೋದು, ಹೆಚ್ಚಿಗೆ ದುಡ್ಡು ಖರ್ಚು ಮಾಡೋ ಶಕ್ತಿನೂ ನಮಗಿಲ್ಲ ಅಂತ ಅಂದ್ರೆ ನೀವು ಈ ಟಿಪ್ಸ್ಗಳನ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ಕಡಿಮೆ ಖರ್ಚಿನಲ್ಲಿ ಈ ಚಿಕ್ಕ ಚಿಕ್ಕ ವಸ್ತುಗಳು ಖಂಡಿತ ವಾಸ್ತುದೋಷ ನಿವಾರಣೆನ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗೋ ರೀತಿ ಮಾಡುತ್ತೆ. ತುಂಬಾನೇ ಹಣದ ಸಮಸ್ಯೆ ಇದೆ ಅಂದ್ರೆ ಒಂದು ಚಿಕ್ಕ ನವಿಲ್ಗರಿನ ನಿಮ್ಮ ಬೀರುನಲ್ಲಿ ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ಳಿ, ಒಡವೆ ಬಾಕ್ಸ್ಗಳಲ್ಲಿ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ. ಹಾಗೇನೆ ತುಂಬಾ ಸಾಲ ಜಾಸ್ತಿ ಆಗಿದೆ ಅಥವಾ ಬೇರೆಯವ್ರಿಗೆ ದುಡ್ಡು ಕೊಟ್ಟಿದ್ದೀವಿ ಅದು ಬರ್ತಾ ಇಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಏನಾದ್ರೂ ವ್ಯಾಪಾರ ವ್ಯವಹಾರ ಬಿಸ್ನೆಸ್ ಮಾಡುವಂಥವ್ರಿದ್ರೆ ಅದರಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತಂದ್ರೆ ದಕ್ಷಿಣದ ಗೋಡೆ, ನಿಮ್ಮ ಅಡುಗೆ ಮನೆ ಯಾವ ಕಡೆ ಬಂದಿರುತ್ತಲ್ವಾ, ಅಡುಗೆ ಮನೆ ಒಳಗಡೆ ಅಲ್ಲ ಹೊರಗಡೆ ಹಾಲ್ನಲ್ಲಿ ಆ ಒಂದು ಮೂಲೆ ಯಾವ ಕಡೆ ಆದ್ರೂ ಆಗಿರ್ಬೋದು, ಎಡ ಅಥವಾ ಬಲ ಯಾವುದೇ ಕಡೆ ಆಗಿರ್ಬೋದು. ಅಡುಗೆ ಮನೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ದಕ್ಷಿಣ ದಿಕ್ಕು ಅಂತ ಹೇಳಿದ ತಕ್ಷಣ ಅದಕ್ಕೂ ಕೂಡ ನೀವು ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಅಡುಗೆ ಮನೆ ಯಾವಾಗ್ಲೂ ದಕ್ಷಿಣ ದಿಕ್ಕಲ್ಲೇ ಬರೋದು, ಹಾಗಾಗಿ ಹೇಳ್ತಾ ಇದ್ದೀನಿ. ನಿಮ್ಮ ಹಾಲ್ನಲ್ಲಿ ನಿಮ್ಮ ಅಡುಗೆ ಮನೆಯ ಹೊರಗಡೆ ಎರಡೂ ಕಡೆ ಮೂಲೆ ಯಾವ್ದಾದ್ರೂ ಪರವಾಗಿಲ್ಲ, ಎಡ ಅಥವಾ ಬಲ, ಆ ಮೂಲೆನಲ್ಲಿ ನವಿಲ್ಗರಿನ ಇಟ್ಕೋಬೇಕು. ನೀವು 2 ನವಿಲ್ಗರಿ ಇಡ್ತೀರಾ, 4, 6, 8 ಅಥವಾ 5 ಎಷ್ಟು ಬೇಕಾದ್ರೂ ಇಡ್ಬೋದು. ಇನ್ನೂ ಕೂಡ ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ಬೇಕು ಅಂದ್ರೆ ಒಂದು ಕುಚ್ಚು ತರ ಇಡ್ಬೇಕು, ಅದನ್ನ ಹೀಗೆ ಹರಡ್ಕೊಂಡಿರೋ ತರ ಇಡ್ಬೇಕು. ಈಗ ನವಿಲ್ಗರಿ ಗರಿ ಬಿಚ್ಚಿದಾಗ ಹೇಗ್ ಕಾಣಿಸುತ್ತೆ ನೋಡಿ, ಆ ತರ ಒಂದ್ ಸ್ವಲ್ಪ ಜಾಸ್ತಿ ಒಂದು ಇಷ್ಟು ದಪ್ಪ ಕುಚ್ಚು ತರ ಇಟ್ಟು ಯಾವ್ದಾದ್ರು ಒಂದು ವಾಸ್ ಒಳಗಡೆ ಅದನ್ನ ಇಟ್ಟು ಹೀಗೆ ಹರಡಿಸಿ ಇಡ್ಬೇಕು. ಈ ತರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬಾ ಬೇಗನೆ ಕಡಿಮೆ ಆಗತ್ತೆ. ಮತ್ತೆ ಬಿಸ್ನೆಸ್ ಮಾಡೋರಿದ್ರೆ ಬಿಸ್ನೆಸ್ ಅಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ ಆಗತ್ತೆ. ತುಂಬಾ ಸಾಲ ಹಣದ ಸಮಸ್ಯೆ ಇದೆ ಅಂದ್ರೆ ಅದು ತುಂಬಾ ಬೇಗ ನಿವಾರಣೆ ಆಗುತ್ತೆ. ಇನ್ನೂ ಕೂಡ ಹೊರಗಡೆಯಿಂದ ಯಾರೇ ಬಂದ್ರುನು ಅವ್ರಿಗೆ ಎದುರುಗಡೆನೆ ಕಾಣಿಸೋ ತರ ಇಡೋದ್ರಿಂದನೂ ಕೂಡ ತುಂಬಾ ಒಳ್ಳೇದು. ಎಂಥದ್ದೇ ಒಂದು ನೆಗೆಟಿವಿಟಿ ಮನೆ ಒಳಗಡೆ ಬರೋದಿಲ್ಲ. ಕೆಲವ್ರಿಗೆ ಇದು ನಿಜನ ಸುಳ್ಳ ಗೊತ್ತಿಲ್ಲ, ಏನೇ ಒಂದಾದ್ರೂನು ಯಾರೋ ಬಂದ್ರು ಹೋದ್ರು ಏನೋ ಮಾಡಿದ್ದಾರೆ, ಅವ್ರು ಬಂದೋದ್ಮೇಲೆ ನಮ್ಮನೇಲಿ ಯಾಕೋ ಈ ತರ ಆಯ್ತು ಅನ್ನೋದು ತುಂಬಾ ಅವ್ರ ಮನ್ಸಲ್ಲಿ ಆಳವಾಗಿ ಕೂತ್ಬಿಟ್ಟಿರುತ್ತೆ. ಅದನ್ನ ಅವ್ರ ಮನ್ಸಿಂದ ಹೊರಗಡೆ ತೆಗೆಯೋದಕ್ ಸಾಧ್ಯನೇ ಇಲ್ಲ ಬಿಡಿ. ಮತ್ತೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ ಬಂದ್ರು ಕೂಡ ಏನೋ ಅವ್ರೆಲ್ಲೋ ಹೋಗ್ ಬಂದ್ರು ನಮ್ಗೇನೋ ಮಾಡ್ಬಿಟ್ಟಿದ್ದಾರೆ ಅನ್ನೋ ಸ್ವಲ್ಪ ಅಂತ ಭಾವನೆಗಳು ಇರುತ್ತೆ ಕೆಲವ್ರಿಗೆ, ಏನು ಮಾಡಕ್ಕಾಗಲ್ಲ. ಕೆಲವ್ರದ್ದು ತುಂಬಾ ಸೆನ್ಸಿಟಿವ್ ಮೈಂಡ್ ಸೆಟ್ ಇರುತ್ತೆ, ಅಂತವ್ರು ಇಂಥದನ್ನ ತುಂಬಾ ಬೇಗ ಮನ್ಸಲ್ಲಿ ಹಾಕೊಂಡ್ಬಿಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಂತದ್ ಏನೇ ನಿಮ್ಮ ಮನಸ್ಸಿನಲ್ಲಿ ಇದ್ರು, ಅಂಥದ್ರ ಬಗ್ಗೆ ನಿಮ್ಗೇನಾದ್ರೂ ಭಯ ಇದ್ರು, ಯಾರಾದ್ರೂ ನಿಮ್ಗೇನಾದ್ರೂ ಒಂದು ವಾಮಾಚಾರ ಮಾಡ್ತಾರೆ ಆ ಥರದ್ರ ಬಗ್ಗೆ ಏನಾದ್ರೂ ನಿಮಗ್ ಭಯ ಇದ್ರೆ ನೀವು ಹಾಲ್ನಲ್ಲಿ ಯಾರೇ ಒಳಗಡೆ ಬಂದ್ರು ಬಂದವ್ರಿಗೆ ಎದುರುಗಡೆ ಕಾಣಿಸೋ ತರನೇ ಈ ತರ ಸ್ವಲ್ಪ ಹೆಚ್ಚಿಗೆ ಒಂದು ಕುಚ್ಚು ತರ ನವಿಲ್ಗರಿನ ಹರಡಿಸಿ ಇಟ್ಕೋಬೇಕು. ಈ ತರ ಮಾಡೋದ್ರಿಂದ ಒಂದೇ ಒಂದು ಸಣ್ಣ ನೆಗೆಟಿವಿಟಿ ಅನ್ನೋದು ಕೂಡ ಮನೆ ಒಳಗಡೆ ಪ್ರವೇಶ ಮಾಡೋದಿಲ್ಲ. ಪರಮಾತ್ಮನ ತಲೆಯಲ್ಲಿ ಸ್ಥಾನ ಕೊಟ್ಟಿದ್ದಾರೆ ಅಂದ್ರೆ ಈ ನವಿಲ್ಗರಿಗೆ ಅಂದಮೇಲೆ ಇದಕ್ಕೆ ಎಷ್ಟು ಶ್ರೇಷ್ಠತೆ ಇರುತ್ತೆ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ತುಂಬಾ ಕಡಿಮೆ ಬೆಲೆಗೆ ಸಿಗುವಂತ ಈ ವಸ್ತು ನಿಮ್ಮ ಮನೆಯ ಎಲ್ಲಾ ರೀತಿಯ ಒಂದು ವಾಸ್ತು ದೋಷ ನಿವಾರಣೆನ ಮಾಡುತ್ತೆ. ಯಾವುದೇ ರೀತಿ ಭಯ ಇಟ್ಕೋಬೇಡಿ. ಯಾರು ಏನೇ ಹೇಳಿದ್ರು ಹೆಚ್ಚಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಪರಮಾತ್ಮ ನಿಮ್ ಜೊತೆಗಿದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಈ ನವಿಲ್ಗರಿನ ಮನೇಲಿ ಇಟ್ಕೊಳ್ಳಿ. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆನೇ ಇಲ್ಲ, ಪ್ರೀತಿನೇ ಇಲ್ಲ, ಯಾವಾಗ್ಲೂ ಜಗಳ ಅನ್ನೋದಾದ್ರೆ ಬೆಡ್ರೂಮ್ ಅಲ್ಲಿ 2 ನವಿಲ್ಗರಿ ಇಡ್ಬೇಕು. ನೀವು ಯಾವುದೇ ಜಾಗದಲ್ಲಿ ಇಟ್ಕೊಳ್ಳಿ, ನಿಮ್ಮ ಬೆಡ್ ಮಲ್ಗೋ ಕಡೆ ನಿಮ್ಮ ತಲೆ ಹಿಂಭಾಗದಲ್ಲಿ ಇಟ್ಕೊಂಡ್ರು ಪರವಾಗಿಲ್ಲ. ನೀವು ಎದ್ದ ತಕ್ಷಣ ಕಾಣಿಸೋ ರೀತಿ ನಿಮ್ಮ ಬೆಡ್ರೂಮಿನ 4 ಮೂಲೆನಲ್ಲಿ ಯಾವ ಜಾಗದಲ್ಲಿ ಬೇಕಾದ್ರೂ ನೀವು ನವಿಲ್ಗರಿ ಇಡ್ಬೋದು. ಓದೋ ಮಕ್ಕಳು ಸ್ಟಡಿ ರೂಮ್ಗಳಲ್ಲೂ ಕೂಡ ಇಡ್ಬೋದು, ದೇವ್ರ ಮನೇಲಿ ಇಡ್ಬೋದು. ತುಂಬಾ ಜನ ಹೇಳ್ತಾ ಇರ್ತೀರಾ ಪೂಜಾ ರೂಮಲ್ಲಿ ಹಲ್ಲಿಗಳ ಕಾಟ ಜಾಸ್ತಿ ಅಂತ. ನೀವು ಪೂಜಾ ರೂಮಲ್ಲಿ 2 ನವಿಲ್ಗರಿನ ಇಟ್ಟು ನೋಡಿ, ಖಂಡಿತವಾಗ್ಲೂ ಇದರ ಒಂದು ತೊಂದರೆ ಕಡಿಮೆ ಆಗತ್ತೆ, ಹಲ್ಲಿಗಳ ಒಂದು ಕಾಟ ಕಡಿಮೆ ಆಗತ್ತೆ. ನವಿಲ್ಗರಿ ಮನೇಲಿದ್ರೆ ಯಾವುದೇ ರೀತಿಯ ವಿಷ ಜಂತುಗಳು ಒಳಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನವಿಲ್ಗರಿ ತುಂಬಾ ಒಳ್ಳೆಯ ವಾಸ್ತು ದೋಷ ನಿವಾರಕ ಶಕ್ತಿಯನ್ನ ಹೊಂದಿರುವಂತ ವಸ್ತು. ಇದನ್ನ ತಂದಿಟ್ಕೊಳ್ಳಿ. ಹಾಗೆ ಕೃಷ್ಣನ ಕೊಳಲು, ಕಡಗೋಲು, ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ ಕಡಗೋಲನ್ನ ಮನೇಲಿ ಯಾಕೆ ಇಟ್ಕೊಂಡಿರ್ತೀವಿ ಅಂತ. ಇದೇ ರೀತಿನೇ ಈ ವಸ್ತುಗಳಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚು ಮಾಡುವಂತ ಶಕ್ತಿ ಇರುತ್ತೆ. ಹಾಗಾಗಿ ನಮ್ಗೆ ಕೊಳಲು 10 ರೂಪಾಯಿಗೂ ಸಿಗುತ್ತೆ, 50 ರೂಪಾಯಿಗೂ ಸಿಗುತ್ತೆ ಅಲ್ವಾ? ಅದನ್ನ ಕೂಡ ತಂದಿಟ್ಕೊಳ್ಳಿ. ಇಂಥದ್ದೇ ಜಾಗದಲ್ಲಿ ಇಡ್ಬೇಕು ಅಂತ ಏನಿಲ್ಲ, ನಿಮ್ ಮನೆ ಒಳಗಡೆ ಯಾರೇ ಬಂದ್ರು ಅವ್ರ ಎದುರುಗಡೆ ಕಾಣಿಸೋ ತರ ನೀವು ಇಟ್ರೆ ಸಾಕು. ಮನಿ ಪ್ಲಾಂಟ್ ಇದಂತೂ ನಾವು ದುಡ್ಡು ಕೊಟ್ಟು ತರೋ ಹಾಗೆ ಇಲ್ಲ ಬಿಡಿ. ಯಾರ್ದಾದ್ರೂ ಮನೆ ಹತ್ರ ಮನಿ ಪ್ಲಾಂಟ್ ಬೆಳೆದಿದ್ರೆ ಒಂದ್ ಸಣ್ಣ ಕಡ್ಡಿ ಕಟ್ ಮಾಡ್ಕೊಂಡು ಬಂದು ನಾವು ಹಾಕಿದ್ರು ಕೂಡ ಬೆಳೆದ್ ಬಿಡುತ್ತೆ. ಮನೆ ಹೊರಗಡೆನೂ ಅಷ್ಟೇ, ಮನೆ ಒಳಗಡೆನೂ ಅಷ್ಟೇ ಸಮೃದ್ಧಿಯಾಗಿ ಬೆಳೆಯುವಂತ ಗಿಡ. ಹಾಗೆ ಒಂದ್ ಮಾತು ಹೇಳ್ತೀನಿ, ಯಾವುದೇ ಗಿಡ ಆದ್ರೂ 2 ಮೀಟರ್ಗಿಂತ ಉದ್ದ ಬೆಳಿಬಾರ್ದು, ಅಂದ್ರೆ ವಾಸ್ತು ಗಿಡಗಳು. ಇದನ್ನ ಕೂಡ ಸರಿಯಾಗಿ ಗಮನಿಸ್ಕೊಳ್ಳಿ. ತುಂಬಾ ಚೆನ್ನಾಗಿ ಬೆಳೆದಿದೆ ನಮ್ಮ ಮನೇಲಿ, ಇಲ್ಲಿಂದ ಅಲ್ಲಿ ತನಕ ಹಬ್ಬಿದೆ ಅಂತೇಳಿ ಅದನ್ನ ಹಾಗೆ ಬಿಡಬೇಡಿ, ಅವಾಗವಾಗ ಕಟ್ ಮಾಡ್ತಾ ಇರಿ. ಒಂದು ಸಲ ಈ ತರ ಬೆಳೆದಿರೋ ಗಿಡ ಸಡನ್ ಆಗಿ ಒಣಗೋಗ್ಬಿಟ್ರೆ ಅದು ಮುಂದೆ ಬರುವಂತ ಏನಾದ್ರೂ ಅಪಾಯದ ಸೂಚನೆ ಆಗಿರುತ್ತೆ. ಹಾಗಾಗಿ ಅದು ಒಣಗೋದಕ್ಕಿಂತ ಮೊದಲೇ ನೀವೇ ಸ್ವಲ್ಪ ಆಗಾಗ ಕಟ್ ಮಾಡಿ ಅದನ್ನ ಸ್ವಲ್ಪ ಸುತ್ತಮುತ್ತ ಚೆನ್ನಾಗಿ ಚಿಗುರ್ಕೊಂಡು ಕೌಲೋಡ್ಕೊಂಡು ಅದು ಬೆಳೆಯೋದಕ್ಕೆ ಅವಕಾಶ ಮಾಡ್ಕೊಡಿ. ಇನ್ನು ಮನೆ ಒಳಗಡೆ ಇಡೋದಾದ್ರೆ ಕುಬೇರ ಮೂಲೆನಲ್ಲಿ ಇಡಬೇಕು. ಗಾಳಿ ಬೆಳಕಿಲ್ಲ ಅಂದ್ರೂ ಕೂಡ ಈ ಗಿಡ ಚೆನ್ನಾಗೇ ಬರುತ್ತೆ. ವಾರದಲ್ಲಿ 2-3 ಸಲ ಸ್ವಲ್ಪ ಹೊರಗಡೆ ಇಟ್ಟು ಸೂರ್ಯನ ಬೆಳಕಿಗೆ ಬೀಳೋ ತರ ಇಟ್ಟು ಆಮೇಲೆ ನೀವು ತೆಗೆದು ಕೂಡ ಅದೇ ಜಾಗದಲ್ಲಿ ಇಡ್ಬೋದು. ಮತ್ತೆ ಕುಬೇರ ಮೂಲೆನಲ್ಲಿ ಇಡ್ಬೇಕು ಅಂದ್ರೆ ಯಾವ್ದು ನಮಗ್ ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತೀರಾ. ನಾನೀಗ ಇಲ್ಲಿ ಬರ್ದು ತೋರಿಸ್ತಾ ಇದ್ದೀನಿ ನೋಡಿ. ಅಡಿಗೆ ಮನೇಲಿ ಇಲ್ಲಿಂದ ಇಲ್ಲಿ ತನಕ ಮತ್ತೆ ಈ ಕಡೆ ಈ ಜಾಗದಲ್ಲಿ ಎಲ್ಲ ಶೇಪಲ್ಲಿ ನಮ್ಗೆ ಗ್ಯಾಸ್ ಕಟ್ಟೆ ಇರುತ್ತೆ. ಈ ಮೂಲೆ ಕುಬೇರ ಮೂಲೆ ಅಂತ ಬರುತ್ತೆ. ಈ ಜಾಗದಲ್ಲಿ ಮನಿ ಪ್ಲಾಂಟ್ ಇಡಬೇಕು. ಅದು ಯಾವ ರೀತಿ ಬೆಳೆಯುತ್ತೋ ನಿಮ್ಮ ಮನೇಲಿ ಅದೇ ರೀತಿ ಧನಾಭಿವೃದ್ಧಿ ಕೂಡ ಆಗತ್ತೆ. ಅಥವಾ ನೀವು ಹಾಲ್ನಲ್ಲೂ ಕೂಡ ಅಷ್ಟೇ ಎಲ್ಲಿ ಬೇಕಾದ್ರೂ ಇಡ್ಬೋದು. ಇನ್ನು ಈಶಾನ್ಯ ಮೂಲೆಯಲ್ಲಿ ನಿಮಗೆ ಜಾಗ ಇದ್ರೆ ಅಲ್ಲೂ ಕೂಡ ಇಟ್ಟು ನೋಡಿ, ತುಂಬಾನೇ ಒಳ್ಳೆ ರೀತಿನಲ್ಲಿ ಅಭಿವೃದ್ಧಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಬೆಡ್ರೂಮ್ ಅಲ್ಲೆಲ್ಲ ಇಡಬಾರ್ದು. ಮತ್ತೆ ಜಾಗ ಇಲ್ಲ ಅಂತ ಹೇಳಿ ಸ್ಟವ್ ಪಕ್ಕ ಮಾತ್ರ ದಯವಿಟ್ಟು ಇಡಕ್ ಹೋಗ್ಬೇಡಿ.
ಇದು ಕೂಡ ಒಳ್ಳೇದಲ್ಲ, ಮನೇಲಿ ಜಗಳಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಕುಬೇರ ಮೂಲೆಯಲ್ಲಿ ಮನಿ ಪ್ಲಾಂಟ್ ಇಡಬೇಕು, ತುಂಬಾನೇ ಒಳ್ಳೇದು. ಆಗಾಗ ಕಟ್ ಮಾಡ್ತಾ ಇರಿ, ತುಂಬಾ ಎತ್ತರವಾಗಿ ತುಂಬಾ ದೂರಕ್ಕೆಲ್ಲ ಅದು ಹಬ್ಬೋದಕ್ಕೆಲ್ಲ ಬಿಡಬೇಡಿ. ವಾಸ್ತು ಆಮೆ ಇದ್ರ ಬಗ್ಗೆ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಇದ್ರ ಬಗ್ಗೆ ಸ್ವಲ್ಪ ಪ್ರಶ್ನೆಗಳು ಬರ್ತಾನೆ ಇತ್ತು, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ರೀತಿಯ ವಾಸ್ತು ಆಮೆಗಳನ್ನ ನೀವು ತಂದಿಟ್ಕೋಬಹುದು. ಆದ್ರೆ ನೀವು ಅದನ್ನ ಪೂಜಾ ರೂಮಲ್ಲಾದ್ರೂ ಇಡ್ಬೋದು, ಅಥವಾ ಹಾಲ್ನಲ್ಲಾದ್ರೂ ಇಡ್ಬೋದು, ನೀವು ವ್ಯಾಪಾರ ಮಾಡೋ ಸ್ಥಳದಲ್ಲಾದ್ರೂ ಇಡಬಹುದು. ನೀವು ಎಲ್ಲೇ ಇಟ್ಟರು ಕೂಡ ಅದರ ಮುಖ ನಿಮ್ಮ ಮನೆಯ ಒಳಗಡೆಗೆ ತಿರುಗಿರ್ಬೇಕು, ಬಾಲ ಹಿಂದಕ್ಕಿರ್ಬೇಕು. ಆ ಥರ ನೀವು ಇಟ್ಕೊಳ್ಳಿ. ಉತ್ತರ, ಪೂರ್ವ, ಪಶ್ಚಿಮ, ದಕ್ಷಿಣ ಅಂತ ಯಾವ ದಿಕ್ಕನ್ನು ಕೂಡ ನೀವು ನೋಡಬೇಡಿ. ಆದ್ರೆ ಆಮೆಯ ಮುಖ ಒಳಗಡೆ ಬರ್ತಾ ಇರೋ ರೀತಿ ಇರಬೇಕು. ನಿಮಗೆ ಸುಲಭವಾಗಿ ಅರ್ಥ ಆಗ್ಲಿ ಅಂತ ಈ ತರ ಹೇಳ್ತಾ ಇದ್ದೀನಿ. ನೀವು ದೇವ್ರ ಮನೇಲಿ ಇಟ್ಟರು ಕೂಡ ಅಷ್ಟೇ, ಹಾಲ್ನಲ್ಲಿ ಇಟ್ಟರು ಅಷ್ಟೇ, ಅಥವಾ ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಇಟ್ಟರು ಕೂಡ ಅದರ ಮುಖ ಒಳಗಡೆಗೆ ಬರ್ತಾ ಇರೋ ತರ ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದಾಗತ್ತೆ. ಹಾಗೆ ನೀರ್ನಲ್ಲಿ ಇಡ್ಬೇಕಂದ್ರೆ ನೀರ್ನಲ್ಲೂ ಇಡ್ಬೋದು, ನೀವು ಪೂಜಾ ರೂಮಲ್ಲಿ ಇಡೋದಾದ್ರೆ ಅಕ್ಕಿ ಮೇಲೂ ಕೂಡ ಇಡ್ಬೋದು. ಯಾಕಂದ್ರೆ ಇದರ ಹಿಂಭಾಗದಲ್ಲಿ ನೀವು ಹಿತ್ತಾಳೆ ಅಥವಾ ಬೆಳ್ಳಿದಲ್ಲಿ ಅಥವಾ ಪಂಚಲೋಹದ್ದೇನಾದ್ರೂ ತಗೊಂಡ್ರೆ ಇದರ ಹಿಂಭಾಗದಲ್ಲಿ ಈ ತರ ನಂಬರ್ಸ್ ಇರುತ್ತೆ. ಈ ನಂಬರ್ಸು ನಾವು ಅಕ್ಕಿ ಮೇಲಿಟ್ಟಾಗ ಅದರ ಒಂದು ಎನರ್ಜಿ ಅದರಲ್ಲಿ ಇರುತ್ತೆ. ಆ ಅಕ್ಕಿನ ನಾವು ಅಡುಗೆಗೆ ಬಳಸ್ಕೊಂಡು ನಾವು ಊಟ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಆ ಕಾರಣದಿಂದ ಹೇಳ್ತಾ ಇದ್ದೀನಿ. ಮತ್ತೆ ಈಗ ಸ್ಫಟಿಕದ ಆಮೆಗಳಾದ್ರೆ ಅದನ್ನ ನೀರ್ನಲ್ಲೇ ಇಡಬೇಕು, ನೀರ್ನಲ್ಲಿ ಇಡ್ಬೋದು. ಮತ್ತೆ ಈ ತರ ಆಮೆಗಳನ್ನು ಕೂಡ ಅಷ್ಟೇ ನೀರು ಅಥವಾ ಅಕ್ಕಿನಲ್ಲಿ ಎರಡು ಮೇಲೂ ಕೂಡ ಇಡ್ಬೋದು. ಆಮೆನ ಉಭಯವಾಸಿ ಅಂತ ಹೇಳ್ತೀವಿ, ಅದು ನೀರ್ನಲ್ಲೂ ಕೂಡ ಇರುತ್ತೆ, ನೆಲದ ಮೇಲೂ ಕೂಡ ವಾಸ ಮಾಡುತ್ತೆ. ನೀವು ನೀರ್ನಲ್ಲಿ ಏನಾದ್ರೂ ಇಟ್ರೆ ಪ್ರತಿದಿನ ನೀರ್ ಬದಲಾಯಿಸ್ಬೇಕು, ಮತ್ತೆ ಪ್ರತಿದಿನ ನೀರ್ ಹಾಕ್ತಾ ಇರ್ಬೇಕು. ಯಾವುದೇ ಕಾರಣಕ್ಕೂ ನೀರೆಲ್ಲ ಡ್ರೈ ಆಗಿ ಒಣಗೋ ತರ ಇಡಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ. ಪೂಜಾ ರೂಮಲ್ಲಿ ಇಡೋದಾದ್ರೂ ಕೂಡ ಅಷ್ಟೇನೆ, ಆ ಮುಖ ಒಳಗಡೆಗೆ ದೇವ್ರ ಕಡೆಗಿರ್ಬೇಕು, ಅದ್ರ ಬಾಲ ಹೊರಗ ಹಿಂದಕ್ಕಿರ್ಬೇಕು, ಆ ತರನೇ ಇಡ್ಬೇಕು. ಯಾವಾಗ್ಲೂ ಆಮೆ ನಿಮ್ಮ ದೇವ್ರನ್ನ ನೋಡೋ ತರ ಇಟ್ಕೊಳ್ಳಿ. ಪೂಜಾ ರೂಮಿಂದ ಒಳಗಡೆ ಬರೋ ತರ ಮುಖ ತಿರುಗಿಸಿ ಇಡ್ಬೇಕು. ಅಕ್ಕಿ ಅಥವಾ ನೀರ್ನಲ್ಲಿ ಎರಡರಲ್ಲೂ ಕೂಡ ಇಡ್ಬೋದು. ಇದೆಲ್ಲದಕ್ಕಿಂತ ಅತ್ಯಂತ ಮುಖ್ಯವಾದಂತ ಈ ವಸ್ತು ಅಂತಾನೆ ಹೇಳ್ತಾ ಇದ್ದೀನಿ, ಆಂಜನೇಯ ಸ್ವಾಮಿಯ ಫೋಟೋ. ಇತ್ತೀಚೆಗೆ ವೀವರ್ಸ್ ಒಬ್ರು ಸುಮಾರು ಪ್ರಶ್ನೆ, ಅಂದ್ರೆ ನಾನು ಆ ಕಮೆಂಟ್ಸ್ನ ನೋಡಿಲ್ಲ ಅಂತ ಅನ್ಕೊಂಡು 4-5 ಸಲ ಅದೇ ಕಮೆಂಟ್ಸ್ ರಿಪೀಟ್ ಮಾಡಿದ್ದಾರೆ, ಅಂದ್ರೆ ಅದೇ ಪ್ರಶ್ನೆ ರಿಪೀಟ್ ಮಾಡಿದ್ದಾರೆ. ಕೆಲವು ಸಲ ಏನಾಗುತ್ತೆ ಅಂತ ಗೊತ್ತಿಲ್ಲ, ನಾನು ಆನ್ಸರ್ ಮಾಡಿರ್ತೀನಿ, ಆದ್ರೆ ಅವ್ರಿಗೆ ಅದು ಡಿಸ್ಪ್ಲೇ ಆಗ್ತಾ ಇರಲ್ಲ. ಇದು ನೆಟ್ವರ್ಕ್ ಪ್ರಾಬ್ಲಮಾ, ಟೆಕ್ನಿಕಲ್ ಪ್ರಾಬ್ಲಮಾ ನನಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಮ ಪ್ರಶ್ನೆಗಳೇನಾದ್ರೂ ಸ್ವಲ್ಪ ಡಿಫ್ರೆಂಟ್ ಆಗಿದ್ರೆ ನಾನು ಅದಕ್ಕೆ ಖಂಡಿತವಾಗ್ಲೂ ಆನ್ಸರ್ ಮಾಡಿರ್ತೀನಿ. ಕೆಲವು ಸಲ ರಿಪೀಟ್ ರಿಪೀಟ್ ಪ್ರಶ್ನೆ ಬಂದಿದ್ರೆ ಒಂದೆರಡು ಸಲ ಸ್ಕಿಪ್ ಆಗಿರುತ್ತೆ. ಕೆಲವು ಸಲ ನಿಮ್ಮ ಕಮೆಂಟ್ಸ್ ನನಗೂ ಕೂಡ ಕಾಣಿಸೋದಿಲ್ಲ, ಆ ಥರನೂ ಆಗಿರುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದೆ, ಆದ್ರೂ ಕೂಡ 4-5 ಸಲ ಈ ಕ್ವಶನ್ ರಿಪೀಟ್ ಆಗಿತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ. ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ನಾವು ತಂದಿಟ್ಕೊಂಡ್ಬಿಟ್ಟಿದೀವಿ, ಈಗ ಪೂಜೆ ಮಾಡೋದಿಕ್ಕಾಗ್ತಾ ಇಲ್ಲ, ಅದನ್ನ ಏನ್ ಮಾಡೋದು ಅಂತ ಕೇಳಿದ್ರಿ. ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ದಯವಿಟ್ಟು ಪೂಜೆಗೆ ಬಳಸುವಂತ ವಸ್ತುಗಳು ಅಂದ್ರೆ ಫೋಟೋ ಆಗಿರ್ಲಿ, ಏನೇ ವಿಗ್ರಹಗಳಾಗಿರ್ಲಿ, ನೀವ್ ಏನಾದ್ರೂ ಇಂತ ಮುಂಚೆ ಒಂದು 10 ಸಲ ಯೋಚನೆ ಮಾಡಿ, ಬೇಕಾ ಬೇಡವಾ, ತಗೊಂಡ್ರೆ ನಾನು ಯಾವ ರೀತಿ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ, ನನ್ನ ಕೈಲಿ ಆಗತ್ತಾ ಅಂತ ಯೋಚನೆ ಮಾಡಿ ತಗೊಳ್ಳಿ. ದಯವಿಟ್ಟು ಹೇಳ್ತೀನಿ, ಪೂಜೆ ಮಾಡೋವರೆಗೂ ಮಾಡ್ತೀರಾ, ಆಮೇಲೆ ಬೇಡ ಅನ್ಸಿ ಅದನ್ನ ಹೊರಗಡೆ ಹಾಕೋದು ಎಷ್ಟು ಸರಿ ನೀವೇ ಯೋಚನೆ ಮಾಡಿ. ಈಗ ನಾನು ಹೇಳ್ದಂತ ಯಾವುದೇ ವಸ್ತುಗಳು ನಿಮಗೆ ಸಿಗಲ್ಲ ಅಥವಾ ತರೋಕ್ಕಾಗಲ್ಲ ಅಂತ ನೀವು ಅನ್ಕೊಂಡ್ರು ಆಂಜನೇಯ ಸ್ವಾಮಿ ಫೋಟೋ ಅಂತೂ ಎಲ್ರಿಗೂ ಸಿಗುತ್ತೆ. ತುಂಬಾ ದೊಡ್ಡ ಫೋಟೋನೇ ಇಟ್ಕೋಬೇಕು ಅಂತಿಲ್ಲ, ಚಿಕ್ಕ ಫೋಟೋ ಇಟ್ಕೊಂಡ್ರು ಸಾಕು. ಅಥವಾ ನೀವು ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋನೇ ಇಟ್ಕೊಳ್ಳೋದಾದ್ರೂ ದಕ್ಷಿಣದ ದಿಕ್ಕು ನೋಡೋ ಹಾಗೆ, ಅಂದ್ರೆ ಉತ್ತರದ ಗೋಡೆ, ಅದರಲ್ಲೂ ಈಶಾನ್ಯ ಮೂಲೆನಲ್ಲಿ ಇಟ್ರೆ ತುಂಬಾ ಒಳ್ಳೇದು. ಮನೆ ಹೊರಗಡೆ ಆದ್ರೂ ಸರಿ, ಒಳಗಡೆ ಆದ್ರೂ ಸರಿ, ನೀವು ದಕ್ಷಿಣದ ದಿಕ್ಕು ನೋಡೋ ಹಾಗೆ ಉತ್ತರದ ಗೋಡೆಗೆ ಆಂಜನೇಯ ಸ್ವಾಮಿ ಫೋಟೋನ ಹಾಕಿ. ನಿಜ ಹೇಳ್ತೀನಿ, ಎಂಥದ್ದೇ ವಾಸ್ತುದೋಷ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ, ಏನೇ ಇದ್ರೂ ಕೂಡ ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಆಂಜನೇಯ ಸ್ವಾಮಿಗೆ ಅಷ್ಟೊಂದು ಪವರ್ ಇದೆ. ಹಾಗಾಗಿ ಮನೆ ಹೊರಗಡೆ ಆದ್ರೂ ಪರವಾಗಿಲ್ಲ, ಒಳಗಡೆ ಆದ್ರೂ ಪರವಾಗಿಲ್ಲ, ದಕ್ಷಿಣ ದಿಕ್ಕು ನೋಡೋ ಹಾಗೆ ಉತ್ತರದ ಗೋಡೆಗೆ ನೀವು ಆಂಜನೇಯ ಸ್ವಾಮಿ ಫೋಟೋನ ಹಾಕೊಳ್ಳಿ. ಈಗ ಯಾರೋ ಪ್ರಶ್ನೆ ಕೇಳಿದ್ರಿ, ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಹೊರಗಡೆ ಹಾಕ್ತೀನಿ ಅಂತ, ಯೋಚನೆ ಮಾಡಿ ಹೊರಗಡೆ ಹಾಕಿ. ನಿಮ್ಮ ಮನೆ ಹೊರಗಡೆ ಆದ್ರೂ ಪರವಾಗಿಲ್ಲ, ಉತ್ತರದ ಗೋಡೆ ದಕ್ಷಿಣ ದಿಕ್ಕು ನೋಡೋ ತರ ಆ ಒಂದು ಫೋಟೋನ ತಗಲ ಹಾಕಿ. ಪ್ರತಿದಿನ ಒಂದು ಹೂ ಇಟ್ಟು ಪೂಜೆ ಮಾಡಿ ಸಾಕು. ಅದಕ್ಕೋಸ್ಕರ ನೈವೇದ್ಯ, ವ್ರತ, ಪೂಜೆ ಎಲ್ಲ ಮಾಡ್ಬೇಕು ಅಂತ ಏನಿಲ್ಲ. ಪ್ರತಿದಿನ ಒಂದು ಹೂ ಇಟ್ಟು ನಮಸ್ಕಾರ ಮಾಡಿದ್ರು ಸಾಕು, ಭಗವಂತ ಸ್ವೀಕರಿಸ್ತಾರೆ. ವಾಸ್ತು ದೋಷ ನಿವಾರಣೆಗೆ ಅಂತ ಹೇಳಿ ತುಂಬಾನೇ ದುಡ್ಡು ಖರ್ಚು ಮಾಡಬೇಡಿ. ಸಿಕ್ಕಿದ್ದನ್ನೆಲ್ಲ ತಂದು ಮನೇಲಿ ಇಟ್ಕೋಬೇಡಿ. ಹೆಚ್ಚಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನ, ಶೋ ಪೀಸ್ ಆಗಿರ್ಲಿ, ಏನೇ ಆಗಿದ್ರು ಅದನ್ನ ತುಂಬಾ ಮನೆಗೆ ತಂದಿಟ್ಕೋಬೇಡಿ. ಇದೇ ಮನೇಲಿ ನೆಗೆಟಿವಿಟಿ ಹೆಚ್ಚಾಗೋದಕ್ಕೆ ಕಾರಣ. ಆದಷ್ಟು ನ್ಯಾಚುರಲ್ ಆಗಿರೋ ಅಂಥ ವಸ್ತುಗಳಿಗೆ ಆದ್ಯತೆನ ಕೊಡಿ. ಅದರಿಂದ ಮನೇಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗತ್ತೆ. ಇದೇ ರೀತಿಯ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?